ಕರ್ನಾಟಕದಲ್ಲಿ 500, 1000, 1500 ಟಿಕೆಟ್ ಮಾಡಿ ನೀವು ಚಿತ್ರರಂಗ ಉಳಿಸ್ತೀರ. ಇಲ್ಲಿ 50% ಸ್ಕ್ರೀನು ಮಲ್ಟಿಪ್ಲೆಕ್ಸ್ನಲ್ಲಿ ಕನ್ನಡಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು 2015ರಿಂದ ನಾವು ಒತ್ತಾಯವನ್ನು ಮಾಡ್ತಾಯಿದ್ವಿ. ನಾನು ಇಲ್ಲಿ ಮುಖ್ಯಮಂತ್ರಿಯಾಗಿ ಕೂತಿರೋದು ಪರಭಾಷೆ ಚಿತ್ರಗಳ ರಕ್ಷಣೆ ಮಾಡೋದಕ್ಕಲ್ಲ. ಯಾರು ಇಲ್ಲಿ ಬೇರೆ ಭಾಷೆಯನ್ನು ನಾವು ಇಲ್ಲಿಂದ ಓಡಿಸ್ಬೇಕು ಮಾಡಬೇಕು ಅನ್ನೋದಿಲ್ಲ. ಅವ್ರ ಜೊತೆಗೆ ನಮ್ಮನ್ನು ಉಳಿಸಿ. 100 ರು ಹಾಗೂ 120 ರು ಮಾತ್ರ ಮೇಲೆ ಮೀರಬಾರ್ದು. ಇವತ್ತು ಪ್ರೇಕ್ಷಕರ ಎದ್ದು ನಿಂತರೆ ಯಾರು ಏನು ಮಾಡೋಕ್ಕಾಗಲ್ಲ. ನಮಗೆ ಖಂಡಿತ ಗ್ಯಾರಂಟಿ ಇದೆ. ಇನ್ನು 15 ದಿನದಲ್ಲಿ ಇದು ಗೆಜೆಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಪ್ರವೇಶ ಶುಲ್ಕ ಪ್ರಸ್ತುತ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಸುಮಾರು 300ರಿಂದ 500ರವರೆಗೆ ನಿಗದಿಪಡಿಸಿದ್ದು, ಇದರಿಂದ ಮಧ್ಯಮ ವರ್ಗ ಮತ್ತು ಸಾಮಾನ್ಯ ಜನತೆಯು ಸಿನಿಮಾ ಮನರಂಜನೆಯಿಂದ ವಂಚಿತರಾಗುತ್ತಿದ್ದಾರೆ. ಸುಮಾರು 2015ನೇ ಇಸ್ವಿಯಿಂದ ಈ ಒಂದು ಮಲ್ಟಿಪ್ಲೆಕ್ಸ್ನಲ್ಲಿ ಏಕ ರೂಪ ತೆರಿಗೆ ಟಿಕೆಟ್ ದರ ನಿಗದಿ ಆಗಬೇಕು ಅಂತ ಹೇಳ್ಬಿಟ್ಟು 29/12/2015ರಿಂದ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾಯಿತ್ತು. 15ರಲ್ಲಿ ಒಂದು ಚಲನಚಿತ್ರ ನೀತಿಯನ್ನು ರೂಪಿಸಬೇಕು ಅಂತ ಹೇಳ್ಬಿಟ್ಟು ವಾಣಿಜ್ಯ ಮಂಡಳಿಗೆ ಮಾನ್ಯ ವಾರ್ತಾ ಇಲಾಖೆಯ ಅಧಿಕಾರಿಗಳು ಪತ್ರವನ್ನು ಬರೆದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಅವತ್ತೇ 29/12/2015ರಲ್ಲೇ ಒಂದು ಚಲನಚಿತ್ರ ನೀತಿಯಲ್ಲಿ ಯಾವುದನ್ನು ಅಳವಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಕೊಟ್ಟಿದ್ದೆವು. ಅದರಲ್ಲಿ ಬಹಳ ಮುಖ್ಯವಾಗಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಪ್ರವೇಶ ಶುಲ್ಕ ಪ್ರಸ್ತುತ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಸುಮಾರು 300ರಿಂದ 500ರವರೆಗೆ ನಿಗದಿಪಡಿಸಿದ್ದು, ಇದರಿಂದ ಮಧ್ಯಮ ವರ್ಗ ಮತ್ತು ಸಾಮಾನ್ಯ ಜನತೆಯು ಸಿನಿಮಾ ಮನರಂಜನೆಯಿಂದ ವಂಚಿತರಾಗುತ್ತಿದ್ದಾರೆ. ಜೊತೆಗೆ ಜನತೆಯು ಸಹ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಚಿತ್ರ ವೀಕ್ಷಿಸಲು 100 ರು 120 ರುಗಳ ಪ್ರವೇಶ ಶುಲ್ಕ ವಿಧಿಸುವಂತೆ ಕ್ರಮವಿಡಬೇಕಾಗಿ ಕೋರುತ್ತೇವೆ. ಈಗಾಗಲೇ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶಗಳಲ್ಲಿ ಶುಲ್ಕವನ್ನು ನಿಗದಿಪಡಿಸಿದ್ದು ತಮ್ಮ ಗಮನಕ್ಕೆ ತರಲು ಇಚ್ಛಿಸುತ್ತಾ 50% ಸ್ಕ್ರೀನು ಮಲ್ಟಿಪ್ಲೆಕ್ಸ್ನಲ್ಲಿ ಕನ್ನಡಕ್ಕೆ ಕೊಡಬೇಕು ಅಂತ ಹೇಳ್ಬಿಟ್ಟು 2015ರಿಂದ ನಾವು ಒತ್ತಾಯವನ್ನು ಮಾಡ್ತಾಯಿದ್ವಿ. ಮಿತ್ರರೇ, ನಿಮಗೆಲ್ಲ ಒಂದು ಮಾತು ಹೇಳಬೇಕಾಗಿದೆ. 2016ರಲ್ಲಿ ನಾನು ಅಧ್ಯಕ್ಷನಾಗಿ ಅಧಿಕಾರವನ್ನು ವಹಿಸಿಕೊಂಡಂಥ ಸಂದರ್ಭದಲ್ಲಿ ಅವತ್ತು ಎಲ್ಲರೂ ನಾನು ನೆನೆಸ್ಕೋಬೇಕು. ಭಾಳ ಮುಖ್ಯವಾಗಿ ನಾನು ಇಲ್ಲಿ ಇಬ್ಬರನ್ನ ನೆನೆಸ್ಕೊಳ್ಳಬೇಕು. ಒಂದು ರಾಜೇಂದ್ರ ಸಿಂಗ್ ಬಾಬು ಅವರು ಮತ್ತು ಜಯಮಾಲ. ನಾನು ಮೂರು ಜನ ಸೇರಿ ಕ್ಯಾಬಿನೆಟ್ ದರ್ಜೆಯಲ್ಲಿ ಸಭೆ ನಡೀತಾ ಇತ್ತು, ಬಡ್ಜೆಟ್ ಸಭೆ. ಆ ಸಭೆಗೆ ನಾವು ಹೋಗಿ ಮುಖ್ಯಮಂತ್ರಿಗಳನ್ನು ಮನವಿ ಮಾಡಿಕೊಂಡು 23/2/2016ರಲ್ಲಿ ನಾವು ಅವರಿಗೆ ಒಂದು ಮನವಿಯನ್ನು ಮಾಡಿಕೊಂಡು, ದಯಮಾಡಿ ಈ ಒಂದು ಶುಲ್ಕವನ್ನು ನೀವು ನಿಗದಿ ಮಾಡಿಸ್ಬೇಕು ಅಂತ. ಅಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ದುಬಾರಿ ಪ್ರವೇಶ ಶುಲ್ಕ ಅದನ್ನು ಕೊಟ್ಟಿದೆ. ಪ್ರಸ್ತುತ ನಗರ ಪ್ರದೇಶದಲ್ಲಿ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚುತ್ತಿದೆ. ಈ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳು ಕನ್ನಡೇತರ ಚಿತ್ರಗಳ ಜೊತೆ ಕನ್ನಡ ಚಿತ್ರಗಳನ್ನು ಸಹ ಪ್ರದರ್ಶಿಸುತ್ತಿದ್ದು, ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ನೀಡುತ್ತಿಲ್ಲ ಎಂಬ ಕೂಗು ಉದ್ಯಮದ ವಲಯಗಳಿಂದ ಕೇಳಿಬರುತ್ತಿದೆ. ಆದ್ದರಿಂದ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಕನ್ನಡ ಚಿತ್ರಗಳ ಪ್ರದರ್ಶನಕ್ಕೆ ಹೆಚ್ಚಿನ ಆದ್ಯತೆ ಕೊಡುವಂತೆ ಸೂಕ್ತ ನಿರ್ದೇಶನ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ. ಅಲ್ಲದೆ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಪ್ರವೇಶ ದರ ಅತ್ಯಂತ ದುಬಾರಿಯಾಗಿದ್ದು, ಪ್ರೇಕ್ಷಕರಿಗೆ ಅನುಕೂಲಕ್ಕೆ ತಕ್ಕಂತೆ ಪಕ್ಕದ ರಾಜ್ಯಗಳಲ್ಲಿ ಪ್ರವೇಶ ದರ ನಿಗದಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಬರೆದಿದ್ದು ಅದನ್ನು ಹೇಳಿದ್ದೀನಿ. 100 ರು ಹಾಗೂ 120 ರು ಮಾತ್ರ ಮೇಲೆ ಮೀರಬಾರ್ದು ಅಂತ ಹೇಳ್ಬಿಟ್ಟು ಅವತ್ತು ನಾನು ಮುಖ್ಯಮಂತ್ರಿಯವರಲ್ಲಿ ನಾನು, ಜಯಮಾಲ ಅವರು, ರಾಜೇಂದ್ರ ಸಿಂಗ್ ಬಾಬು ಅವರು ಮನವಿ ಮಾಡಿಕೊಂಡು, ಅದಾದ ಮೇಲೆ ಮುಖ್ಯಮಂತ್ರಿಗಳು 2016ರಲ್ಲಿ ಒಂದು ಪತ್ರ ಬರೀತಾರೆ, ರಾಜ್ಯದ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳ ಬಗ್ಗೆ ಸಭೆ. ರಾಜ್ಯದ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳಲ್ಲಿ ಕನ್ನಡ ಚಿತ್ರಗಳಿಗೆ ಪ್ರಾತಿನಿಧ್ಯತೆ ನೀಡುವಂತೆ ಹಾಗೂ ಪ್ರವೇಶ ದರ ನಿಗದಿಪಡಿಸುವ ಬಗ್ಗೆ ಸರ್ಕಾರಕ್ಕೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಘನ ಸರ್ಕಾರವು ನಮ್ಮ ಮನವಿಗೆ ಸ್ಪಂದಿಸಿ ಮಾನ್ಯ ವಾರ್ತಾ ಸಚಿವರು ದಿನಾಂಕ 11/3/2016ರಂದು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಚಿತ್ರರಂಗದ ಪ್ರತಿನಿಧಿಗಳು ಮತ್ತು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳನ್ನು ಸಭೆಯನ್ನು ಆಯೋಜಿಸಿ ಪ್ರಸ್ತಾಪಿಸಿದ ಸಂದರ್ಭದಲ್ಲಿ ಮಾನ್ಯ ವಾರ್ತಾ ಸಚಿವರು ಈ ಕುರಿತು ಮೂರು ರಾಜ್ಯಗಳ ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರಗಳನ್ನು ಭೇಟಿ ನೀಡಿದ ನಂತರ ಕ್ರಮ ಬಿಡುವುದಾಗಿ ಆಶ್ವಾಸನೆ ನೀಡಿರುತ್ತಾರೆ. ಇದನ್ನು ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಪಕ್ಕದ ರಾಜ್ಯದಲ್ಲಿ ಅವರು ಸಮಯ ತಗೊಂಡ್ರು. ಆ ಸಂದರ್ಭದಲ್ಲಿ ನಮ್ಮನ್ನು ಸಭೆ ಕರೆದ್ರು. ಅಲ್ಲಿ ಆ ಸಭೆಯಲ್ಲಿ ಭಾಳಷ್ಟು ಅಧಿಕಾರಿಗಳಿದ್ದರು, ಟ್ಯಾಕ್ಸ್ ಆಫೀಸ್ನವರಾಗಿರ್ಬೋದು, ಮತ್ತೊಂದು ಆಗಿರ್ಬೋದು, ಎಲ್ಲ ವಾರ್ತಾ ಇಲಾಖೆ ಮಂತ್ರಿಗಳಿದ್ದರು. ವಾರ್ತಾ ಇಲಾಖೆ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಒಂದು ಮಾಹಿತಿಯನ್ನು ಕೊಡ್ತಾರೆ. ಯಾರಿಗೆ? ಸರ್ಕಾರಕ್ಕೆ. 2016ರಲ್ಲಿ ನಮಗೆ ತೆರಿಗೆ ರೂಪದಲ್ಲಿ ಸುಮಾರು 90 ಕೋಟಿ 96 ಕೋಟಿ ರೂಪಾಯಿ ತೆರಿಗೆ ಬಂದಿದೆ ಪರಭಾಷೆಯಿಂದ ಅಂತ ಹೇಳ್ತಾರೆ. ಮತ್ತು ಕನ್ನಡದಿಂದ ಸುಮಾರು 36 ಕೋಟಿ ಮಾತ್ರ ಅಷ್ಟೇ ಬಂದಿದೆ. ಇದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಸರ್ಕಾರ ನಡೆಸಬೇಕಾದ್ರೆ ನಮಗೆ ಹಣ ಬೇಕಾಗುತ್ತೆ ಕಾರ್ಯಕ್ರಮಗಳಿಗೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ನಾನು ನೆನೆಸ್ಕೋತೀನಿ, ಮಾನ್ಯ ಮುಖ್ಯಮಂತ್ರಿ ಇದೇ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ನಾನು ಇಲ್ಲಿ ಮುಖ್ಯಮಂತ್ರಿಯಾಗಿ ಕೂತಿರೋದು ಪರಭಾಷೆ ಚಿತ್ರಗಳ ರಕ್ಷಣೆ ಮಾಡೋದಕ್ಕಲ್ಲ. ನನ್ನ ಕನ್ನಡ ಚಿತ್ರರಂಗ ಬೆಳಿಬೇಕು, ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯದಾಗಬೇಕು. ಅವರ 96 ಕೋಟಿಯಿಂದ ನಾನು ಸರ್ಕಾರ ನಡೆಸ್ತಾ ಇಲ್ಲ, ನನಗೆ ಬೇಕಾಗಿಲ್ಲ ಅದು. 200 ರೂಪಾಯಿ ನೀವು ಮಾಡಿ, ನಾನು 150 ರೂಪಾಯಿ ಮೇಲೆ ಮಾಡಬೇಡಿ ಅಂತ ಮನವಿ ಮಾಡಿಕೊಂಡೆ. ಕೊನೆಗೆ ಅವರು ನನ್ನ ಕರೆದು, ಇರಲಿ ಒಂದು 50 ರೂಪಾಯಿ ಜಾಸ್ತಿ ಮಾಡೋಣ ಗೋವಿಂದು ಅಂತ ಹೇಳಿದ್ರು. ಅದಕ್ಕೆ ನಾನು ಒಪ್ಕೊಂಡೆ, ಆಯಿತು ಸರ್ ಮಾಡಿ. ಯಾಕೆಂದರೆ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದಾಗ ನಾವು ಅದನ್ನು ತಿರಸ್ಕಾರ ಮಾಡಬಾರ್ದು, ಅದಕ್ಕೆ ಒಪ್ಕೊಂಡೆ. ಒಪ್ಕೊಂಡ್ಮೇಲೆ 16/2/2017 ಆದೇಶ ಹೊರಡಿಸ್ತಾರೆ. 200 ರೂಪಾಯಿಗಳಿಗೆ ಮೀರಿ ಯಾವುದೇ ಒಂದು ಟಿಕೆಟ್ ದರ ಹೆಚ್ಚು ಆಗಬಾರ್ದು ಅಂತ ಹೇಳಿ ಅವರು ಹೊರಡಿಸ್ತಾರೆ. ಆ ಸಂದರ್ಭದಲ್ಲಿ ತರಾತುರಿಯಾಗಿ ಯಾವ ಇಲಾಖೆಯಿಂದ ಹೊರಡಿಸ್ಬೇಕಾಗಿತ್ತೋ ಆ ಇಲಾಖೆಯಿಂದ ಹೊರಡಿಸ್ಲಿಲ್ಲ. ಅದು ಕಾನೂನು ಇಲಾಖೆಯಿಂದ ಹೋಗಬೇಕಾಗಿತ್ತು. ಹೋಮ್ ಡಿಪಾರ್ಟ್ಮೆಂಟಿಂದ ಆ ಒಂದು ಇದು ಆದೇಶವನ್ನು ಹೊರಡಿಸ್ಬೇಕಾಗಿತ್ತು. ಆದರೆ ಕೈ ತಪ್ಪಿ ಅದು ವಾರ್ತಾ ಇಲಾಖೆಯಿಂದ ಆದೇಶವನ್ನು ಹೊರಡಿಸಿದ್ರು. ಆ ಸಂದರ್ಭದಲ್ಲಿ ಅವರು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರ ಮಾಲೀಕರು ಮತ್ತು ಬಹಳಷ್ಟು ಜನ ಸೇರಿ ಕೋರ್ಟ್ಗೆ ಹೋದರು, ಸ್ಟೇ ತೊಗೊಂಡ್ರು. ಸ್ಟೇ ತೊಗೊಂಡ್ಮೇಲೆ ಅದು ಅಲ್ಲಿಗೆ ನಿಂತೋಯ್ತು. ಸರ್ಕಾರ ಇದಾಯಿತು. ಮತ್ತು ಅಧಿಕಾರಿಗಳು ನೀವು ಕೋರ್ಟ್ಗೆ ಹೋದ್ಮೇಲೆ ಏನಾಗುತ್ತೆ ಎತ್ತ ಎಲ್ಲ ನಿಮ್ಗೆ ಗೊತ್ತಿರೋದೆ. ಹಾಗಾಗಿ ಅದು ಅರ್ಧಕ್ಕೆ ನಿಂತೋಯ್ತು. ಇಲ್ಲಿ ಒಂದು ಮಾತನ್ನು ನಾನು ನಿಮ್ಗೆ ಹೇಳಲೇಬೇಕು. ನಮಗೆ CCI ಮಧ್ಯಪ್ರವೇಶ ಮಾಡಿದ್ಮೇಲೆ ನಾವು ಯಾವುದೇ ಪರಭಾಷೆ ಚಿತ್ರಗಳನ್ನು ನಿಯಂತ್ರಣಕ್ಕೆ ತರುವಂಥ ಅಧಿಕಾರವನ್ನು ನಾವು ಕಳ್ಕೊಂಡು, ಆ ಸಂದರ್ಭದಲ್ಲಿ ಪರಭಾಷೆ ಚಿತ್ರಗಳು ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗೋದಕ್ಕೆ ಪ್ರಯತ್ನ ಮಾಡಿದ್ರು. ಇಲ್ಲಿ ಏನಾಗುತ್ತೆ, ಹೊರಗಡೆ ಪಿಕ್ಚರ್ನ ನಾವು ಮಲ್ಟಿಪ್ಲೆಕ್ಸ್ ಪ್ರಾರಂಭ ಆಗೋದಕ್ಕೆ ಮುಂಚೆ ಒಂದು 50 ಲಕ್ಷನೋ 1 ಕೋಟಿನೋ ಕೊಟ್ಟು ತರ್ತಾಯಿತ್ತು. ಈ ಮಲ್ಟಿಪ್ಲೆಕ್ಸ್ ಆದಮೇಲೆ ಇದ್ದಕ್ಕಿದ್ದಂಗೆ ನಿಮಗೆ ಆ ಚಿತ್ರಗಳ ಒಂದು ತರುವಂಥ ಇದು ಜಾಸ್ತಿ ಆಯಿತು. ಏನಂದರೆ 3 ಲಕ್ಷ, 3 ಕೋಟಿ, 4 ಕೋಟಿ ಈ ಥರ ಆಯಿತು. ಅವರು 3 ಕೋಟಿ 4 ಕೋಟಿ ತಂದ ಮೇಲೆ ಅವರು ಹೆಚ್ಚು ಇದರಲ್ಲಿ ಸ್ಕ್ರೀನಲ್ಲಿ ಪ್ರದರ್ಶನ ಮಾಡಲೇಬೇಕು. ಆವಾಗ ನಮ್ಮ ಕನ್ನಡಕ್ಕೆ ಸ್ಕ್ರೀನ್ ಸಿಗ್ತಾ ಇರಲಿಲ್ಲ. ಅದನ್ನು ಕೂಡ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಅದೆಲ್ಲವನ್ನು ಸರಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಭಾಳ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಅವರು ಪರಿಗಣಿಸಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟರು. ಈಗ ನಾವು 26/6/2018 ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದ ಮೇಲೆ ಅವರು ಕೂಡ ಆದೇಶ ಹೊರಡಿಸ್ತಾರೆ. ಅದು ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಮತ್ತೆ ಕೋರ್ಟಲ್ಲಿ ನಿಂತೋಗುತ್ತೆ. ಇಷ್ಟೆಲ್ಲ ಆದಮೇಲೆ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ ಮಾಡೋದಕ್ಕೆ ಮುಂಚೆ ನಾವೆಲ್ಲ ಹೋಗಿ ವಾಣಿಜ್ಯ ಮಂಡಳಿ ಪದಾಧಿಕಾರಿಗಳು, ನಾನು ಮತ್ತು ಅನೇಕ ಜನ ಹಿರಿಯರು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನೀವು ಹೊರಡಿದಂಥ ಆದೇಶವ ಜಾರಿ ಆಗಲಿಲ್ಲ, ಈ ಬಾರಿ ಅದು ಬಡ್ಜೆಟಲ್ಲೇ ಬರಬೇಕು ಅಂತ ಹೇಳಿಬಿಟ್ಟು ನಾವು ಹಠ ಹಿಡಿದು ಬಡ್ಜೆಟಲ್ಲೇ ನೀವು ಅನೌನ್ಸ್ ಮಾಡಬೇಕು, ಚಿತ್ರರಂಗ ಉಳಿಬೇಕಾಗಿದ್ದರೆ ಇಂಥ ಕೆಲಸ ನೀವು ಬಡ್ಜೆಟಲ್ಲಿ ಮಾಡಬೇಕು ಅಂತ ಹೇಳಿಬಿಟ್ಟು ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡಿಕೊಂಡಾಗ ಅಲ್ಲಿ ಅಧಿಕಾರಿಗಳು ಒಂದು ಸಭೆ ನಡೀತಾ ಇರೋದಂಥ ಸಂದರ್ಭದಲ್ಲಿ ನಾನು ಹೋಗಿ ಅವ್ರಿಗೆ ಹೇಳಿದೆ. ಅವರು ನಿಮಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿದೆ ಹೇಳಿ, ಮತ್ತು ನಿಮಗೆ ಜಾಸ್ತಿ ಆಗೋದ್ರಿಂದ ನಿಮಗೆ ಕನ್ನಡ ಚಿತ್ರರಂಗಕ್ಕೆ ಏನು ತೊಂದರೆ ಆಗುತ್ತೆ ಅಂತ ಕೇಳಿದ್ರು. ನಾನು ಹೇಳಿದೆ, ಏನೇ ಜಾಸ್ತಿ ಆದರೂ ಆ ರೆವೆನ್ಯೂ ಎಲ್ಲಿಗೋಗುತ್ತೆ? ಆ ರೆವೆನ್ಯೂ ಕರ್ನಾಟಕದಲ್ಲಿ ಉಳ್ಕೊಂಡ್ರೆ ನಾವೆಲ್ಲ ಖುಷಿ ಪಡ್ಬೋದು. ಆ ರೆವಿನ್ಯೂ ಪೂರ್ತಿ ಆಂಧ್ರ, ತಮಿಳುನಾಡು, ಕೇರಳಕ್ಕೆ ಹೋಗುತ್ತೆ, ನಮಗೇನು ಉಳಿಯುತ್ತೆ ಅಂತ ಕೇಳಿದ್ರು. ಆ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಒಪ್ಕೊಂಡು ಬಡ್ಜೆಟ್ ಮೀಟಿಂಗಲ್ಲಿ, ಮೊನ್ನೆ ನಡೆದಂಥ ಬಡ್ಜೆಟ್ ಮೀಟಿಂಗ್ನಲ್ಲಿ ಅವರು ಎದುರು ಬದರಿಗೆ ಮುಖ್ಯಮಂತ್ರಿಗಳು ಮತ್ತು ಅಧಿಕಾರಿಗಳ ಜೊತೆ ಎದುರು ಬದರಿಗೆ ನಾನೆಲ್ಲವನ್ನ ಅವರಿಗೆ ವಿವರಣೆ ಕೊಟ್ಟಂಥ ಸಂದರ್ಭದಲ್ಲಿ ಒಪ್ಕೊಂಡು ಇವತ್ತು ಸರ್ಕಾರ ಈ ಒಂದು ಆದೇಶವನ್ನು ಇವತ್ತು ಜಾರಿ ಮಾಡಿದೆ. ಅದು ಕಾನೂನು ಇಲಾಖೆಯಿಂದ ಜಾರಿ ಮಾಡಿರೋದ್ರಿಂದ ನಮಗೆ ಖಂಡಿತ ಗ್ಯಾರಂಟಿ ಇದೆ. ಇನ್ನು 15 ದಿನದಲ್ಲಿ ಇದು ಗೆಜೆಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಈ ಮಧ್ಯೆ ನಾನು ಬಹಳಷ್ಟು ಜನರನ್ನು ಕೇಳ್ಕೊಳ್ತೀನಿ. ಇವತ್ತು ಆಂಧ್ರ, ತಮಿಳುನಾಡು, ಕೇರಳ ಈ ಎಲ್ಲ ರಾಜ್ಯದಲ್ಲೂ ಕೂಡ 150 ರೂಪಾಯಿಗೆ ಮೇಲೆ ದಾಟಿಲ್ಲ. ಅವ್ರ ಇಂಡಸ್ಟ್ರಿ ನಡೆಸ್ತಾ ಇಲ್ವಾ? ಕರ್ನಾಟಕದಲ್ಲಿ 500, 1000, 1500 ಟಿಕೆಟ್ ಮಾಡಿ ನೀವು ಚಿತ್ರರಂಗ ಉಳಿಸ್ತಾರ? ಇಲ್ಲಿ ಅಲ್ಲಿ ಮಾತ್ರ ಆ ಒಂದು ದರಕ್ಕೆ ನಿಗದಿ ಆಗಿದ್ದಾರೆ. ಇವತ್ತು ನೀವ್ಯಾಕೆ ಕರ್ನಾಟಕದಲ್ಲಿ ಆ ದರ ನಿಗದಿ ಮಾಡಿದ್ರೆ ನೀವ್ಯಾಕೆ ಮೈ ಪರ್ಸ್ಕೋತೀರಾ? ನನಗೆ ಅರ್ಥ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಮಾತು ಹೇಳ್ತೀನಿ, ಅವ್ರಿಗೆ ಅರ್ಥ ಆಗಲ್ಲ. ಈ ರೇಟ್ ಆಫ್ ಅಡ್ಮಿಷನ್ ಕಮ್ಮಿ ಇದ್ದರೆ ಒಂದಲ್ಲ ಚೆನ್ನಾಗಿರೋ ಪಿಕ್ಚರ್ನ ಎರಡಲ್ಲ ಮೂರು ಬಾರಿ ನೋಡ್ತಾರೆ, ಪ್ರೇಕ್ಷಕ ಬರ್ತಾನೆ, ಹೊರೆ ಆಗಲ್ಲ, ಅವ್ನಿಗೆ ಹೊರೆ ಆಗಲ್ಲ. ಗೋಲ್ಡ್ ಕ್ಲಾಸ್ ಟಿಕೆಟ್ ಭಾನುವಾರ ದಿವಸ ನೋಡಿದ್ರೆ 2000, 2500, 3000 ತನಕ ಇರುತ್ತೆ, ಅದೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಸರ್ಕಾರಕ್ಕೆ ನಾವು ಈ ಒತ್ತಡವನ್ನು ತಂದ ಮೇಲೆ ಮಾಡಿದ್ದಾರೆ. ನಾನು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರದವರಲ್ಲೂ ನಾನು ಮನವಿ ಮಾಡ್ತೀನಿ, ಕರ್ನಾಟಕದಲ್ಲಿ ಇದ್ದೀರಾ ನೀವು, ಕರ್ನಾಟಕದಲ್ಲಿ ಸರ್ಕಾರ ಆದೇಶ ಮಾಡಿರೋದನ್ನು ನೀವು ಪಾಲನೆ ಮಾಡಬೇಕು ಅಂತ ನಿಮ್ಮನ್ನು ಇಡೀ ಚಿತ್ರರಂಗದ ಪರವಾಗಿ, ಕನ್ನಡ ಚಿತ್ರೋದ್ಯಮದ ಪರವಾಗಿ ನಾನು ಎಲ್ಲ ಮಲ್ಟಿಪ್ಲೆಕ್ಸ್ನ ಮಾಲೀಕರನ್ನು ನೀವು ಇದನ್ನು ಪರಿಪಾಲನೆ ಮಾಡಿ ಸರ್ಕಾರದ ಆಜ್ಞೆಗೆ ಯಾರೂ ಕೂಡ ಎಲ್ಲರೂ ಕೂಡ ತಲೆಬಾಗಬೇಕಾಗಿದೆ. ಹಾಗಾಗಿ ನೀವು ಯಾವುದೇ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು, ಬೇರೆ ಬೇರೆ ನೀವು ಹೇಳ್ತೀರ, ಬೇರೆ ಬೇರೆ ಕಾರಣ ನೀವು ಹೇಳ್ತೀರ, ನನಗೆ ಗೊತ್ತಿದೆ. ಆ ಕಾರಣಗಳನ್ನು ಕೊಡೋದು ಬಿಟ್ಟು ಚಿತ್ರರಂಗದ ಬೆಳವಣಿಗೆಗೆ, ಅದರಲ್ಲೂ ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ ನೀವು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಮಲ್ಟಿಪ್ಲೆಕ್ಸ್ನವರಲ್ಲಿ ಮನವಿ ಮಾಡ್ಕೊಡ್ತೀನಿ. ಹಾಗೂ ಸಾರ್ವಜನಿಕರಲ್ಲಿ. ಯಾಕೆ ಅಂತ ಹೇಳಿದ್ರೆ, ನಾವೆಲ್ಲೋ ಒಂದು ಕಡೆ ಒಂದು ಬಸ್ ದರ ಜಾಸ್ತಿ ಆದರೆ, ಮೊನ್ನೆ ಒಂದು 6 ರೂಪಾಯಿ ಬಡ ಒಬ್ಬ ಆಟೋ ಡ್ರೈವರ್ಗೆ ಇವತ್ತು ಏನು ನಿಗದಿ ಮಾಡಿದ್ರು 30 ರೂಪಾಯಿ, ಅದನ್ನು 36 ರೂಪಾಯಿ ಮಾಡಿದ ತಕ್ಷಣ ಓಹೋ ಅಂತೀರ. ಬರೀ 6 ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ. ಒಂದು ಹೋಟ್ಲಲ್ಲಿ ಒಂದು ಕಾಫಿ ರೇಟು ಒಂದು 10 ರೂಪಾಯಿ ಜಾಸ್ತಿ ಮಾಡಿದ್ರೆ ಅದಕ್ಕೆ ಇದು ಮಾಡ್ತೀರ. ಬಸ್ ಟಿಕೆಟ್ ದರ ಒಂದು 5 ರೂಪಾಯಿ ಜಾಸ್ತಿ ಮಾಡಿದ್ರೆ ಅದಕ್ಕೆಲ್ಲ ನೀವು ಸ್ಪಂದಿಸ್ತೀರ. ಆದರೆ ಇವತ್ತು ಇಂಥ ಒಂದು ದೊಡ್ಡ ದರೋಡೆ ನಡೀತಾ ಇದೆ ಇಲ್ಲಿ, ಇದು ಹಗಲು ದರೋಡೆ, ಅದಕ್ಕೆ ನೀವು ಸ್ಪಂದಿಸಬೇಕಾಗಿದೆ. ಸಾರ್ವಜನಿಕರಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ, ಈ ಸರ್ಕಾರಿ ಆದೇಶವನ್ನು ಪಾಲನೆ ಮಾಡೋದಕ್ಕೆ ನಿಮ್ಮ ಪಾತ್ರ ಬಹಳ ಮುಖ್ಯವಾಗಿದೆ, ಬಹಳ ಮುಖ್ಯವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಪ್ರೇಕ್ಷಕರ ಎದ್ದು ನಿಂತರೆ ಯಾರು ಏನು ಮಾಡೋಕ್ಕಾಗಲ್ಲ. ದಯಮಾಡಿ ಆ ಪ್ರೇಕ್ಷಕರಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ, ಎಲ್ಲಿ ದುಬಾರಿ ಇರುತ್ತೋ ಅದನ್ನು ನೀವೆಲ್ಲರೂ ಖಂಡಿಸಬೇಕು. ಬೇರೆ ಬೇರೆ ರಾಜ್ಯದಲ್ಲಿ ನಾವೇನು ಬೇರೆ ಕೇಳ್ತಾ ಇಲ್ಲ, ನಾವು ಯಾವುದೇ ಚಿತ್ರನ ಬಿಡುಗಡೆ ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ಲ, ಎಲ್ಲರೂ ಮಾಡಿ. ಆದರೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಎಷ್ಟು ಮಲ್ಟಿಪ್ಲೆಕ್ಸ್ನಲ್ಲಿ ಇದೆಯೋ ಆ ರೇಟ್ ಆಫ್ ಅಡ್ಮಿಷನ್ ಇಲ್ಲಿಟ್ಟರೆ ನಿಮಗೇನು ತೊಂದರೆ? ಅಲ್ಲಿ ಮಾತ್ರ ನೀವು ಪಾಲನೆ ಮಾಡ್ತೀರಾ, ಕರ್ನಾಟಕದಲ್ಲಿ ಯಾಕೆ ಪಾಲನೆ ಮಾಡಲ್ಲ? ಇವತ್ತು ನನ್ನ ಕನ್ನಡ ಚಿತ್ರ ತಮಿಳುನಾಡು, ಆಂಧ್ರ, ಕೇರಳದಲ್ಲಿ ಎಲ್ಲರೂ ಪ್ರದರ್ಶನ ಆಗುತ್ತಾ? ಯಾವುದೋ ಒಂದು ಪ್ಯಾನ್ ಇಂಡಿಯಾ ಅನ್ನೋ ಅನ್ಸ್ಕೊಳ್ಳೋ ಒಂದು ಪಿಕ್ಚರ್ ಆಗುತ್ತೆ. ಅದು ವರ್ಷದಲ್ಲಿ 2, 1, ಅದಕ್ಕೆ ಮೀರಕ್ಕಾಗಲ್ಲ. ಇವತ್ತು 2, 1 ಪಿಕ್ಚರು ಪ್ಯಾನ್ ಇಂಡಿಯಾದಲ್ಲಿ ರಿಲೀಸ್ ಆಗುತ್ತೆ. ಇವತ್ತು ನೀವು ಬರೋ ಪಿಕ್ಚರೆಲ್ಲ ನಮ್ಮ ಮೇಲೆ ಈ ರೀತಿ ಹೊರೆ ಆದರೆ ನಾವೇನು ಮಾಡಬೇಕು? ಇವತ್ತು ಯಾವ CCIU ಮಧ್ಯೆ ಪ್ರವೇಶ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಹೇಳ್ಬೋದು ಅವ್ರಿಗೆ, ನೋಡಿ ತಮಿಳುನಾಡಲ್ಲಿ ಇಷ್ಟಿದೆ, ಕರ್ನಾಟಕದಲ್ಲಿ ಇಷ್ಟು ಮಾಡಿ ಸರ್, ಅವರು ಒಪ್ಕೊಳ್ತಾರೆ. ಆದ್ದರಿಂದ ದಯಮಾಡಿ ನಾನು ಎಲ್ಲ ಚಿತ್ರಮಂದಿರದ ಮಾಲೀಕರನ್ನು ಮತ್ತು ಮಲ್ಟಿಪ್ಲೆಕ್ಸ್ ಮಾಲೀಕರನ್ನು ನಾನು ಕೇಳ್ಕೊಳ್ತೀನಿ, ದಯಮಾಡಿ ಈ ಒಂದು ಆದೇಶವನ್ನು ನೀವೆಲ್ಲ ಪರಿಪಾಲನೆ ಮಾಡಬೇಕು ಅಂತ ಹೇಳಿ ನಾನು ಅತ್ಯಂತ ಕಳಕಳಿಯಿಂದ ನಾನು ಮನವಿ ಮಾಡ್ಕೊಳ್ತೀನಿ. ಇಷ್ಟೆಲ್ಲ ಯಾಕೆ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ನನ್ನ ಚಿತ್ರ ಬೇರೆ ಎಲ್ಲೂ ಓಡಲ್ಲ, ಕರ್ನಾಟಕದಲ್ಲಿ ಮಾತ್ರ ನಮಗೆ ಅಂಗೈಯಾಗಲ ಕರ್ನಾಟಕದಲ್ಲಿ ನಾವು ಜೀವನ ಮಾಡ್ತಾಯಿದ್ದೀವಿ. ಇದನ್ನು ಬೇರೆಯವರೆಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಮ್ಮ ಹಂಚಿಕೆದಾರರಾಗಿರ್ಬೋದು, ಪ್ರದರ್ಶಕ ಆಗಿರ್ಬೋದು, ಎಲ್ಲರಲ್ಲೂ ನಾನು ಅತ್ಯಂತ ಕಳಕಳಿಯಿಂದ ಇವತ್ತು ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ, ಅದನ್ನು ಹೇಳಬೇಕಿಲ್ಲಿ. ಇವತ್ತು 9 ಕೋಟಿ ಕೊಟ್ಟು ರಜನಿಕಾಂತ್ ಚಿತ್ರ ತಂದಿದ್ದಾರೆ, 22 ಕೋಟಿ.
ನಿಜ.
ಅಗ್ರಿಮೆಂಟ್ ಕೊಡ್ತೀನಿ.
ರಜನಿಕಾಂತ್ ಮುಂದೆ ಬರುವಂಥ ಚಿತ್ರ ಕೂಲಿ, ಅದರಲ್ಲಿ ಎರಡು ಕಂಡೀಷನ್ ಇದೆ. ಏಕರೂಪ ದರ ಜಾರಿಗೆ ಬಂದರೆ ಕರ್ನಾಟಕದಲ್ಲಿ ಈ ರೇಟ್, ಅದು ಬರಲಿಲ್ವಾ ಈ ರೇಟು, ಅಂದರೆ ಹೆಚ್ಚು ಕಮ್ಮಿ 50% ಜಾಸ್ತಿ ಕಮ್ಮಿ ಆಗುತ್ತೆ, ತರೋರು ಕಮ್ಮಿ ಆಗುತ್ತೆ.
ಇದೆ. ಹೌದು,
ಇದನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ನಾವ್ಯಾರು ಇಲ್ಲಿ ಬೇರೆ ಭಾಷೆಯನ್ನು ನಾವು ಇಲ್ಲಿಂದ ಓಡಿಸ್ಬೇಕು ಮಾಡಬೇಕು ಅನ್ನೋದಿಲ್ಲ. ಅವ್ರ ಜೊತೆಗೆ ನಮ್ಮನ್ನು ಉಳಿಸಿ, ಕನ್ನಡ ಚಿತ್ರರಂಗವನ್ನು ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಹಾಗಾಗಿ ದಯಮಾಡಿ ಎಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ, ಸರ್ಕಾರದ ಪಾಲನೆಯನ್ನು ನೀವೆಲ್ಲರೂ ಪಾಲಿಸಿ. ಇವತ್ತೇನು ರಾಜ್ಯ ಸರ್ಕಾರ, ನಾನು ನಿಜವಾಗಿ ಇವತ್ತು ನಮ್ಮ ಮುಖ್ಯಮಂತ್ರಿಗಳು, ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ಗೃಹಮಂತ್ರಿ ಪರಮೇಶ್ವರ್ ಅವರು ಕೇಳಿದ ತಕ್ಷಣ ಒಂದು ವಾರದಲ್ಲಿ ಈ ಆದೇಶವನ್ನು ಹೊರಡಿಸುವಂಥ ಕೆಲಸ ಮಾಡಿದರು. ಮುಖ್ಯಮಂತ್ರಿಗಳ ಮೇಲೆ ನಾವು ಒತ್ತಡವನ್ನು ತಂದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪತ್ರದ ಮೇಲೆ ಬರೆದು ಕೂಡಲೇ ಜಾರಿ ಮಾಡಿ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ನಮ್ಮ ಗೃಹಮಂತ್ರಿ ಹತ್ರ ಹೋಗಿ ಅವರು ಎಲ್ಲ ರೀತಿಯಲ್ಲೂ ಸ್ಪಂದಿಸಿದ್ರು. ನಿಜವಾಗಿ ಅವರಿಗೆ ವಿಶೇಷವಾಗಿ ಚಿತ್ರರಂಗದ ಬಗ್ಗೆ ಈ ಇಬ್ಬರು ಮಹನೀಯರಿಗೆ ನಾವೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಆ ಕೆಲಸ ನಾವು ಮಾಡೇ ಮಾಡ್ತೀವಿ. ದಯಮಾಡಿ ಇವತ್ತೆಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ, ಇವತ್ತು ಕನ್ನಡ ಚಿತ್ರರಂಗವನ್ನು ಉಳಿಸುವಂಥದ್ದು ಇವತ್ತು ಮಲ್ಟಿಪ್ಲೆಕ್ಸ್ನವರ ಕೈಯಲ್ಲಿದೆ. ನಾವು ಭಾಳ ನಿಮ್ಮನ್ನು ಅತ್ಯಂತ ಕಳಕಳಿಯಿಂದ ನಾವು ಮನವಿ ಮಾಡ್ತಾಯಿದ್ದೀವಿ. ಮನವಿ ಸ್ಪಂದಿಸಬೇಕು. ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಬೇರೆ ರೀತಿ ಏನೋ ಕಾರಣಗಳನ್ನು ಕೊಟ್ಟರೆ ಆ ಕಾರಣ ಕೇಳೋದಕ್ಕೆ ನಾವು ತಯಾರಿಲ್ಲ, ಸರ್ಕಾರವನ್ನು ತಯಾರಾಗಿಲ್ಲ. ಹಾಗಾಗಿ ನಾವು ನೀವು ಪ್ರೀತಿಯಿಂದ ವಿಶ್ವಾಸದಿಂದ ಹೋಗುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದನ್ನು ಮಾಡೋಣ ಅಂತಕ್ಕಂಥ ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಂಡು ಇವತ್ತಿನ ಪತ್ರಿಕಾಗೋಷ್ಠಿ ಸುಮಾರು 2013ರಿಂದ ಇವತ್ತು 2025,
ಇಲ್ಲ, 15, 10 ವರ್ಷ, 10 ವರ್ಷ, 15ರಿಂದ.
16ರಿಂದ.
15ರಿಂದ ಇವತ್ತು 10 ವರ್ಷ ಶ್ರಮ ಪಟ್ಟಿದ್ದೀವಿ.
15.
ಈ ಒಂದು ಆದೇಶವನ್ನು ಜಾರಿ ಮಾಡಿಸೋದಕ್ಕೆ 10 ವರ್ಷದಿಂದ ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ನಮಗೆ ಸರ್ಕಾರ ಒಳ್ಳೆಯ ಒಂದು ಆದೇಶವನ್ನು ಹೊರಡಿಸಿ ಕನ್ನಡ ಚಿತ್ರರಂಗ ಉಳಿಯೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನಗೆ ಪೂರ್ಣ ತೆರಿಗೆಯನ್ನು ಮಾಡಿಕೊಟ್ಟಿದ್ದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಪೂರ್ಣ ತೆರಿಗೆ ಕನ್ನಡ ಚಿತ್ರಕ್ಕೆ ತೆರಿಗೆ ಮನ್ನಾ ಮಾಡಿದ್ದು ರಾಜ್ಯ ಸರ್ಕಾರ ಮುಖ್ಯ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯನವರು. ನಾವು ಎಲ್ಲ ರೀತಿಯಲ್ಲೂ ಕೂಡ ಕನ್ನಡ ಚಿತ್ರರಂಗಕ್ಕೆ ಆಸರೆಯಾಗಿ ನಿಂತಿರೋದು ಮಾನ್ಯ ಮುಖ್ಯಮಂತ್ರಿಗಳು. ಹಾಗಾಗಿ ಅವರು ಎಲ್ಲ ರೀತಿಯ ಒಂದು ಕೊಡುಗೆಯನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಅದಕ್ಕೆ ತಲೆಬಾಗಿ ನಿಮಗೆ ನಾವು ವಂದಿಸ್ತೀವಿ. ಮತ್ತು ನೀವು ಇರೋವರೆಗೂ ಕೂಡ ಕನ್ನಡ ಚಿತ್ರರಂಗವನ್ನು ಕೈ ಹಿಡಿಬೇಕು ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವಿ ಮಾಡಿಕೊಂಡು, ಬೇರೆ ಏನಾದರೂ ನೀವೇನಾದರೂ ಅದಕ್ಕೆ ಇಲ್ಲಿಗೆ ಅಲ್ಲಲ್ಲ, ನಾನು ಆಗಲೇ ಹೇಳಿದೆ, ಇದಕ್ಕೆ ಸಂಬಂಧಪಟ್ಟಂಥ ಎಲ್ರಿಗೂ, ಅವ್ರ ಹೆಸರು ಇವ್ರ ಹೆಸರು ಯಾರು ಹೇಳಲ್ಲ, ಇಡೀ ಚಿತ್ರರಂಗದ ಸಮಸ್ತ ಚಿತ್ರರಂಗಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ನಮ್ಮ ಜೊತೆ ಇದ್ದಿದ್ದಕ್ಕೆ.
ಹೇಳಿದ್ರಲ್ಲ, ಹೇಳಿದ್ರು ಈಗ
ಹಾಗಾಗಿ ಇವಾಗ ವಾಣಿಜ್ಯ ಮಂಡಳಿ ಇವತ್ತು ಒಂದು ಒಳ್ಳೆ ಕೆಲಸವನ್ನು ಮಾಡಿದೆ. ನಮ್ಮ ನರಸಿಂಹರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಏಕರೂಪ ಇದು ಟಿಕೆಟ್ ದರ ಜಾರಿಯಾಗಿದೆ.
ನಮ್ಮ.
ಆ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಚಿತ್ರರಂಗದ ಎಲ್ಲ ಗಣ್ಯರಿಗೆ ಇವತ್ತು ವಿಶೇಷವಾಗಿ ಮಾಜಿ ಅಧ್ಯಕ್ಷರುಗಳು ಆಗಾಗ ಬಂದು ಸಲಹೆಯನ್ನು ಕೊಟ್ಟು ನಮ್ಮ ಜೊತೆ ಇದ್ದಾರೆ. ಮತ್ತು ನಾನಾಗಲೇ ಹೇಳಿದೆ, ರಾಜೇಂದ್ರ ಸಿಂಗ್ ಬಾಬು, ಜೈಮಾಲ್ ಅವರು ಇದಕ್ಕೆ ಸತತವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಅದರ ಜೊತೆಗೆ ನಾನು ಇರ್ಬೋದು, ಅದು ಬೇರೆ ವಿಷಯ. ಆದರೆ ಅವರೆಲ್ಲರ ಪ್ರಯತ್ನದಿಂದ ಇವತ್ತು ಈ ಒಂದು ನಮಗೆ ಸರ್ಕಾರ ಅನುಕೂಲ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಎಲ್ರಿಗೂ ಕೂಡ ಅಭಿನಂದನೆಗಳನ್ನು ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ.